ಬಂಧುಗಳೇ, welcome back to my YouTube channel. Welcome to the family, welcome to Hindu Dharma Anu. ಇಂದಿನ ವಿಡಿಯೋದಲ್ಲಿ ಮನೆಗೆ ವಾಮಾಚಾರ ಆಗಿದೆ ಅಥವಾ ನಿಂಬೆಹಣ್ಣು ಯಂತ್ರವನ್ನು ತಂದಿಟ್ಟಿದ್ದಾರೆ, ತಕ್ಷಣ ಏನು ಮಾಡ್ಬೋದು, ವಾಮಾಚಾರಕ್ಕೆ ಸರಳವಾದ ಪರಿಹಾರವನ್ನು ಇಂದಿನ ಈ ವಿಡಿಯೋದಲ್ಲಿ ಸರಳವಾಗಿ ತಿಳಿಸ್ತಾ ಹೋಗ್ತೀನಿ, ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೆಲ್ಲರೂ ನನ್ನ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಖಂಡಿತ ಇನ್ನೂ ಹೆಚ್ಚಿನ ವಿಶೇಷವಾದ ಜ್ಯೋತಿಷ್ಯದ ಮಾಹಿತಿಗಳನ್ನು ಪ್ರತಿದಿನ ತಿಳಿಸ್ತಾ ಹೋಗ್ತೀನಿ. ಈಗ ವಿಡಿಯೋ ನೋಡೋಣ ಬನ್ನಿ. ನಿಮ್ಮ ಮನೆ ಹತ್ತಿರವಾಗಲಿ ಅಥವಾ ವ್ಯಾಪಾರ ಸ್ಥಳದಲ್ಲಾಗಲಿ ಯಾವುದೇ ರೀತಿಯ ನಿಂಬೆಹಣ್ಣು, ಯಂತ್ರಗಳು ಇತ್ಯಾದಿ ಯಾರಾದರೂ ತಂದು ಹಾಕಿದ್ದರೆ ಆಗ ನಾವು ಮೊದಲನೇದಾಗಿ ತುಳಸಿ ತೀರ್ಥವನ್ನು ಮಾಡಿ ಅದರ ಮೇಲೆ ಕೈಯಿಟ್ಟು ವಿಷ್ಣುವಿನ ಪ್ರಾರ್ಥನೆಯನ್ನು ಮಾಡಬೇಕು. ಆ ತುಳಸಿ ನೀರನ್ನು ಅಲ್ಲಿ ಬಿದ್ದಿರ್ತಕ್ಕಂಥ ನಿಂಬೆಹಣ್ಣು ಅಥವಾ ಯಂತ್ರದ ಮೇಲೆ ಹಾಕಬೇಕು. ಇದು ನಾವು ಮೊದಲನೇದಾಗಿ ಮಾಡಬೇಕಾದಂಥ ಕೆಲಸ. ಇನ್ನು ವಾಮಾಚಾರ ಆಗಿ ತುಂಬ ದಿನಗಳಾಗೋಗಿದೆ, ಆಗದೆ ಇರೋರು ಮಾಡಿಸ್ಬಿಟ್ಟಿದ್ದಾರೆ. ಏನಪ್ಪ ಮಾಡೋದು, ಹೇಗೆ ನಮ್ಮ ಕುಟುಂಬವನ್ನು ರಕ್ಷಣೆ ಮಾಡ್ಕೊಳ್ಳೋದು ಅನ್ನೋದಾದರೆ, ಈಗ ತಿಳಿಸ್ತಾ ಹೋಗ್ತೀನಿ. ವಾಮಾಚಾರ ಆಗಿದೆ ಅನ್ನೋರು ದಯವಿಟ್ಟು ಎಲ್ಲರೂ ತುಂಬ ಸರಳವಾದ ಪರಿಹಾರಗಳನ್ನ ಮಾಡ್ತಾ ಹೋಗಿ. ಖಂಡಿತ ವಾಮಾಚಾರ ಯಾರೇ ಮಾಡಿಸಿದ್ರೂ ಅದು ತುಂಬ ಕ್ಲಿಯರ್ ಆಗುತ್ತೆ, ಬೇಗ ಕ್ಲಿಯರ್ ಆಗುತ್ತೆ. ನಿಮಗೆ ಯಾವುದೇ ರೀತಿ ವಾಮಾಚಾರ ಆಗಲಿ ಮಾಟ ಮಂತ್ರ ಆಗಲಿ ತಟ್ಟೋದಿಲ್ಲ. ಈಗ ಮೊದಲನೇದಾಗಿ ತುಂಬ ಜನರು ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ, ಹಾಗಾಗುತ್ತೆ ಹೀಗಾಗುತ್ತೆ ಅಂತ ಅಂತಿರ್ತಾರೆ. ಅಂಥವರು ಆ ಸಮಸ್ಯೆಯಿಂದ ಬಳಲ್ತಾ ಇರೋರು ಪ್ರತಿದಿನ ಚಂಡಿ ದಂಡಕವನ್ನು ಓದಿ. ತುಳಸಿ ಪತ್ರೆಯನ್ನು ಕುಡಿಯುವ ನೀರಿಗೆ ಹಾಕಿ ಆ ನೀರನ್ನು ಕುಟುಂಬದ ಸದಸ್ಯರೆಲ್ಲರೂ ಪ್ರತಿದಿನ ಕುಡಿಯುತ್ತಾ ಬನ್ನಿ. ತುಳಸಿ ನೀರು ಅಥವಾ ತುಳಸಿ ತೀರ್ಥ ಎಂತಹ ಜ್ಞಾನಿ ಮಾಟ ಮಂತ್ರ ಮಾಡಿದರೂ ಸಹ ಅದನ್ನು ತಡೆಯುತ್ತೆ. ಇನ್ನು ಕೆಲವರ ಮನೆಯಲ್ಲಿ ಮಂಗಳವಾರ, ಶುಕ್ರವಾರ ಹಬ್ಬಗಳ ಸಮಯದಲ್ಲಿ ಅಮಾವಾಸ್ಯೆ ಅಥವಾ ಅಮಾವಾಸ್ಯೆ ಹಿಂದೆ ಮುಂದೆ ಪರದಾಟ ಶುರುವಾಗಿರುತ್ತೆ. ಮನೆಯಲ್ಲಿ ವಿಪರೀತ ಜಗಳ, ತುಂಬ ಕೆಟ್ಟದಾಗಿ ಅಸಹ್ಯವಾಗಿ ಮಾತಾಡೋದು ಇವೆಲ್ಲ ಆಗ್ತಾನೆ ಇರುತ್ತೆ. ಇದು ರಾಹು ಪ್ರಭಾವ ಇರ್ತಕ್ಕಂಥ ಮನೆಗಳಲ್ಲಿ ಹೆಚ್ಚಾಗಿ ಇಂತಹ ಸಮಸ್ಯೆಗಳು ಕಾಡ್ತಾನೆ ಇರುತ್ತೆ. ಇಂತಹ ಸಮಸ್ಯೆಯಿಂದ ನೀವೇನಾದರೂ ಬಳಲ್ತಾ ಇದ್ದರೆ ಪ್ರತಿದಿನ ಸ್ನಾನ ಮಾಡೋ ನೀರಿಗೆ ಚಿಟಿಕೆಯಷ್ಟು ಅರಿಶಿಣ ಹಾಗೆ ಚೂರು ಪಚ್ಚ ಕರ್ಪೂರ ಹಾಕಿ ಪ್ರತಿನಿತ್ಯ ಸ್ನಾನ ಮಾಡಿ. ಸ್ನಾನ ಮಾಡಿದ ನಂತರ ಶ್ರೀ ಸುಬ್ರಹ್ಮಣ್ಯ ಅಷ್ಟೋತ್ತರ ಹಾಗೂ ದೇವಿ ಖಡ್ಗಮಾಲಾ ಸ್ತೋತ್ರವನ್ನು ಪ್ರತಿನಿತ್ಯ ಓದುತ್ತಾ ಬನ್ನಿ. ವಾಮಾಚಾರ ಎಲ್ಲ ನಿರ್ಮೂಲನೆ ಆಗುತ್ತೆ. ಇನ್ನು ಮನೆಯಲ್ಲಿ ಎಷ್ಟೇ ದುಡಿದರೂ ಇಂಪ್ರೂವ್ಮೆಂಟ್ ಆಗ್ತಿಲ್ಲ, ಮನೆಯವರು ಸಣ್ಣ ಆಗ್ತಿದ್ದಾರೆ, ಆರೋಗ್ಯ ಸಮಸ್ಯೆ ಬಹಳಷ್ಟಿದೆ, ಹಿರಿಯರಿಗೆ ಮಕ್ಕಳು ಗೌರವ ಕೊಡ್ತಿಲ್ಲ ಅನ್ನೋರು ಪ್ರತಿನಿತ್ಯ ಮನೆಯವರು ವಿಷ್ಣು ಸಹಸ್ರನಾಮ ಓದುತ್ತಾ ಬನ್ನಿ. ಹಾಗೆ ಯಾವುದಾದ್ರೂ ಒಂದು ಶನಿವಾರದ ದಿನ ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆ ಹಾರವನ್ನು ಹಾಕಿಸಿ ಪೂಜೆ ಮಾಡಿಸಿ. ಇದರಿಂದ ಈ ಸಮಸ್ಯೆಗಳು ಬಗೆಹರಿಯುತ್ತವೆ. ಇನ್ನು ಈ ವಾಮಾಚಾರಗಳನ್ನು ಮಾಡಿಸಿ ನಿಂಬೆಹಣ್ಣು ಯಂತ್ರಗಳನ್ನು ಮನೆ ಹತ್ರ ತಂದು ಬಿಸಾಕಿದ್ದಾರೆ. ಆಗ ನಾವೇನು ಮಾಡಬೇಕಪ್ಪ ಅಂತಂದರೆ ಅದನ್ನು ನಾವು ಮುಟ್ಟಬಾರ್ದು, ಹಾಗೆ ಗುಡಿಸ್ಲೂಬಾರ್ದು ಅದನ್ನು. ತಕ್ಷಣ ಏನು ಮಾಡಬೇಕು ಅಂದರೆ, ತಕ್ಷಣ ನೀವು ತುಳಸಿ ದಳ 5 ತೆಗೆದುಕೊಂಡು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಹುಷಾರಾಗಿ ಕೇಳಿಸ್ಕೊಳ್ಳಿ. ವಾಮಾಚಾರ ಮಾಡಿಸಿದ್ದಾರೆ ಅಂದರೆ ನೀವು ಕೈಯಲ್ಲಿ ಮುಟ್ಲೂಬಾರ್ದು, ಗುಡಿಸ್ಲೂಬಾರ್ದು. ಗುಡಿಸೋದೇ ಏನು ಮಾಡಬೇಕು ಅಂದರೆ 5 ತುಳಸಿ ದಳವನ್ನು ತೆಗೆದುಕೊಳ್ಳಿ. ನಂತರ ತೆಗೆದುಕೊಂಡು ವಿಷ್ಣುವಿನ ಪಾದದಲ್ಲಿ ಇಡಬೇಕು. ಹಾಗೆ ನಮಸ್ಕಾರ ಮಾಡಿ ಪ್ರಾರ್ಥಿಸಿ. ಆ ತುಳಸಿ ದಳವನ್ನು ತೆಗೆದು ಒಂದು ಲೋಟ ಶುದ್ಧ ನೀರಿಗೆ ಹಾಕಿ ಆ ನೀರನ್ನು ತೆಗೆದುಕೊಂಡು ಹೋಗಿ ಆ ನಿಂಬೆಹಣ್ಣು ಯಂತ್ರ ಏನೇನೆಲ್ಲ ಬಿದ್ದಿರುತ್ತೆ ನೋಡಿ, ಅದ್ರ ಮೇಲೆ ಹಾಕಬೇಕು. ಆಗ ಎಂತಹ ಮಹಾಜ್ಞಾನಿ ವಾಮಾಚಾರ ಮಾಟಮಂತ್ರ ಮಾಡಿದರೂ ಸಹ ಅದು ಯಾವುದೇ ರೀತಿ ನಿಮಗೆ ಆಗಲಿ ಅಥವಾ ನಿಮ್ಮ ಕುಟುಂಬಕ್ಕಾಗಲಿ ತಟ್ಟೋದಿಲ್ಲ. ನೋಡಿ, ಸಿಂಪಲ್ ವಿಷಯ ಇದು. ಈ ಮಾಟ ಮಂತ್ರಗಳಿಗೆ, ವಾಮಾಚಾರಗಳಿಗೆ ತುಳಸಿ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಅದಕ್ಕೆ ನಮ್ಮ ಋಷಿಮುನಿಗಳು, ಪೂರ್ವಜರು ಹೇಳಿರೋದು ಪ್ರತಿದಿನ ತುಳಸಿ ಪೂಜೆ ಆಗಬೇಕು. ಹಾಗೆ ಪ್ರತಿಯೊಬ್ಬರೂ ಕೂಡ ತುಳಸಿ ಗಿಡವನ್ನು ಮನೆ ಮುಂದೆ ನೆಡಬೇಕು, ಲಕ್ಷ್ಮಿ ಒಲಿತಾಳೆ ಅಂತ ಹೇಳಿರೋದು. ಇನ್ನು ಕೆಲವರು ಕೆಲಸ ಮುಗಿಸಿ ಹೊರಗಡೆಯಿಂದ ಮನೆಗೆ ಬಂದ ತಕ್ಷಣ ಕಿರಿಕಿರಿ, ಜಗಳ, ರಂಪಾಟ ಮಾಡ್ತಿರ್ತಿರ್ತಾರೆ. ಎಲ್ಲೋ ನಿಂಬೆಹಣ್ಣು ದಾಟ್ಬಿಟ್ಟೋ ತುಳಿದೋ ಬಂದಿರ್ತೀರ, ಗೊತ್ತಾಗೋಲ್ಲ. ಅದರಿಂದ ಹೀಗೆ ಆಗ್ತಿರತ್ತೆ. ಪರಿಹಾರಕ್ಕಾಗಿ ಅವರು ಬಂದ ತಕ್ಷಣ ದೃಷ್ಟಿಯನ್ನು ತೆಗೆದುಬಿಡಿ, ಶಾಂತರಾಗಿ ಬಿಡ್ತಾರೆ. ಇನ್ನು ಕೊನೆಯದಾಗಿ ವಾಸ್ತುದೋಷ. ಮನೆ ಸರಿಯಾಗಿ ಕಟ್ಟಿಲ್ಲ, ಆ ಮೂಲೆ ಸರಿಯಿಲ್ಲ, ಈ ಮೂಲೆ ಸರಿಯಿಲ್ಲ, ಹಾಗೆ ಹೀಗೆ ಅನ್ನೋರು ಶಿವನಿಗೆ ಪ್ರತಿ ಸೋಮವಾರ ಅಭಿಷೇಕ ಮಾಡಿಸಿ. ಆ ಅಭಿಷೇಕದ ಶುದ್ಧೋದಕವನ್ನು ತೆಗೆದುಕೊಂಡು ಬಂದು ಮನೆಗೆಲ್ಲ ಪ್ರೋಕ್ಷಣೆ ಮಾಡಬೇಕು ಮತ್ತು ಎಳನೀರನ್ನು ಅಭಿಷೇಕಕ್ಕೆ ಕೊಡಬೇಕು. ಅಥವಾ ಮನೆಯಲ್ಲಿ ಪ್ರತಿನಿತ್ಯ ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡ್ತಾ ಬರಬೇಕು. ಇನ್ನೂ ಹೆಚ್ಚಿನ ಜ್ಯೋತಿಷ್ಯದ ಮಾಹಿತಿಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ. Thank for watching.